ಹಾಯ್, ಹಲೋ, ನಮಸ್ಕಾರ my V three ads ಕುಟುಂಬ ಸದಸ್ಯರಿಗೆ. ಆ, ಒಂದು ಆ, ಮುಖ್ಯವಾದ ವಿಷಯ ಇದು. ಎಲ್ಲರೂ ಈ ವಿಷಯನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಇವಾಗ ಎಮ್ ಡಿ ಸರ್ ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಬರ್ತಾರೆ, ಹಿಂಗೆ ಒಂದು ಕ್ಯೂರಿಯಾಸಿಟಿಯಿಂದ ಎಲ್ಲರೂ ಇವಾಗ ನಾಲ್ಕೈದು ತಿಂಗಳಿಂದ ನೋಡ್ತಾ ಇದ್ವಿ ಅಲ್ವಾ? ನಿಮಗೆ ಎಲ್ರಿಗೂ ಗೊತ್ತು. ಇವಾಗ ನಾಲ್ಕೈದು ತಿಂಗಳ ಆದಮೇಲೆ ಇವಾಗ ನಮಗೆ ಎಮ್ ಡಿ ಸರ್ ಆಚೆ ಬಂದಿದ್ದಾರೆ ಅಲ್ವಾ? ಆಚೆ ಬಂದಿದ್ದಾರೆ, ಯಾವಾಗ ಮಾತಾಡ್ತಾರೆ ಹಂಗೊಂದು ಆಚೆ ಬಂದ ದಿವಸನೇ ಅವತ್ತು ಈವ್ನಿಂಗೆ ಹೆಚ್ಚು ಕಡಿಮೆ ಫೋನ್ಗಳು ಕಾಲ್ ಮಾಡಿಬಿಟ್ಟು ಅವ್ರು ಆಚೆ ಬಂದ ತಕ್ಷಣನೇ ಪೇಮೆಂಟ್ಗಳನ್ನ ಯಾವಾಗ ಹಾಕ್ತಾರೆ ಅಂತ ಎಲ್ಲ ಕೇಳ್ತಾಯಿದ್ರು. ಒಂದು ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, ನಾವು ಹಾಸ್ಪಿಟಲ್ಗೆ ನಾರ್ಮಲಿಯಾಗಿ ಒಂದು ಸಣ್ಣ ಜ್ವರ ಅಂತ ನಾರ್ಮಲಿಯಾಗಿ ಹೋಗ್ತೀವಿ. ನಿಮಗೆ ವೈರಸ್ ಫೀವರ್ ಅದು ಯಾವುದೋ ಇದೆ ಅಂದ್ಬಿಟ್ಟು ಅಡ್ಮಿಟ್ ಮಾಡಿ ಫುಲ್ಲು ಯಾವುದೋ ಒಂದು ಡೋಸ್ನ ಕೊಟ್ಟು ಟಯರ್ಡಾಗಿ, ಡಾಕ್ಟರ್ಗಳನ್ನ ನಾನು ಇದು ಮಾಡ್ತಾ ಇಲ್ಲ, ಒಂದು ಕೊರೆ ಹೇಳ್ತಾ ಇಲ್ಲ, ಬಟ್ ಇದ್ರೂ ನಮ್ಮ ಬಾಡಿನಲ್ಲಿ ಇರೋ ಇಮ್ಯುನಿಟಿ ಪವರ್ ಕಡಿಮೆ ಆಗಿರೋದ್ರಿಂದ ಹಾಸ್ಪಿಟ್ಲಲ್ಲೇ ಅಡ್ಮಿಟೇ ಆಗಿಬಿಡುವಂಥ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಒಂದು ಎಕ್ಸಾಂಪಲ್ಗೆ ನಾನು ಇದನ್ನು ಹೇಳ್ತಾ ಇರೋದು. ಇದೇ ಥರನೇ ಒಂದು ಕೋರ್ಟು ಆಗಲಿ, ಕೇಸ್ ಆಗಲಿ, ಒಂದು ಪೊಲೀಸ್ ಸ್ಟೇಷನ್ ಇದು ಕೇಸ್ಗಳಾಗಲಿ, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಬೇಸಿಕ್ಕಾಗಿಯೇ ಎಷ್ಟು ಜನ ನಿಮ್ಮಲ್ಲಿ ಎಷ್ಟು ಜನ ಹೋಗಿದ್ದೀರೋ ಅವ್ರಿಗೆ ಗೊತ್ತಾಗಿರುತ್ತೆ ಈ ಕೇಸ್ನ ಬಂದು ಹ್ಯಾಂಡಲ್ ಮಾಡೋದು ಇಷ್ಟು ದಿವಸ ಎಳ್ಕೊಂಡು ಹೋಗುತ್ತೆ ಅನ್ನೋದು ನಿಮಗೆ ಅದು ಅರ್ಥ ಆಗುತ್ತೆ. ಇದನ್ನು ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಎಮ್ ಡಿ ಸರ್ಗೆ ಬಂದು ಒಂದು ಕಂಡೀಷನ್ಗಳಿದೆ. ಕಂಡೀಷನ್ಗಳಂತಂದರೆ ಪ್ರತಿದಿನ ಹತ್ತು ಮೂವತ್ತಕ್ಕೆ ಇವರು ಹೋಗಿ ಪೊಲೀಸ್ನ ಡೈರೆಕ್ಟಾಗಿ ಮೀಟ್ ಮಾಡಿ ಅವರು ಸೈನ್ ಮಾಡಿಬಿಟ್ಟು ಬರಬೇಕು. ಇದು ಒಂದು ಇದು ಇರೋದ್ರಿಂದ ಇದು ಚೆನ್ನೈನಲ್ಲಿದ್ದಾರೆ. ನಮಗೆ ಅಪ್ಡೇಟ್ಗಳು ಕೊಡೋದು ಸರ್ವರ್ ಇದೆಲ್ಲ ನೋಡಿದ್ರೆ ನಮಗೆ ಹೆಚ್ಚು ಕಡಿಮೆ ಕೊಯಮತ್ತೂರು. ಇವಾಗ ಕೊಯಮತ್ತೂರಿಂದ ಚೆನ್ನೈಗೆ ಡೈಲಿ ಹತ್ತುವರೆಗೆ ಹೋಗ್ಬೇಕು ಅಂತಂದರೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗುತ್ತಾ? ಹೆಚ್ಚು ಕಡಿಮೆ ಐನೂರು ಕಿಲೋಮೀಟ್ರ್ ಇದೆ ಕೊಯಮತ್ತೂರು ಟು ಚೆನ್ನೈ, ಓಕೆನಾ? ಐನೂರು ಕಿಲೋಮೀಟ್ರಿಗೂ ಡೈಲಿ ಟ್ರಾವೆಲ್ ಮಾಡಬೇಕಂದ್ರೆ ಎಷ್ಟು ಅವರ್ ಆಗ್ಬೋದು? ಒಂದು ಎಕ್ಸಾಂಪಲ್ ನೀವೇನೇ ಲೆಕ್ಕ ಮಾಡ್ಕೊಳ್ಳಿ. ಇಷ್ಟು ಟ್ರಾವೆಲ್ ಮಾಡಬೇಕಂದ್ರೆ ಇಷ್ಟು ಟೈಮ್ಗಳು ಇರುತ್ತೆ. ಅದಕ್ಕೆ ಏನು ಮಾಡಬೇಕು ಸರ್, ನಮಗೆ ಇಲ್ಲಿಂದ ನಾವು ಕೊಯಮತ್ತೂರಿಂದ ಇಲ್ಲಿಗೆ ಬಂದು ಸೈನ್ ಮಾಡೋದಕ್ಕೆ ಇಷ್ಟು ಟೈಮ್ ಹಿಡಿಸುತ್ತೆ, ಇಷ್ಟು ಲಾಂಗ್ ಇದೆ, ನಾವು ಇಲ್ಲಿ ಸ್ಟೇ ಮಾಡಬೇಕಂದ್ರೂ ಅದಕ್ಕೆ ರೆಂಟಲ್ ಪೇ ಮಾಡಬೇಕು, ಈ ಥರ ಎಲ್ಲ ಸಮಸ್ಯೆಗಳೆಲ್ಲ ಇರುತ್ತೆ ಅಂತ. ಅದೇ ಅಲ್ಲಿಗೆ ರೆಂಟಲ್ ಪೇ ಮಾಡೋದಕ್ಕೆ ಇಬ್ಬರಿಗೆ ದುಡ್ಡನ್ನ ಕೊಟ್ಬಿಡ್ಬೋದಲ್ವಾ? ಬೇಸಿಕ್ಕಾಗಿ ನಾವು ಅರ್ಥ ಮಾಡ್ಕೊಳ್ಳೋಣ. ಓಕೆ, ಇವಾಗ ಇಲ್ಲಿಗೆ ನಾವು ಈ ಥರ ಎಲ್ಲ ಇದೆ ಅಂತ ಅವ್ರು ಹೇಳ್ಬೋದು. ಹೇಳ್ಬಿಟ್ಟು ಅಲ್ಲಿಗೆ ಕೊಯಮತ್ತೂರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಟ್ರಾನ್ಸ್ಫರ್ ಮಾಡಿಕೊಂಡು ಆ ನಂತರ ಇವಾಗ ರಿಟರ್ನ್ ಆಫ್ ಪ್ರಾಪರ್ಟಿಗೆ ಪೆಟಿಷನ್ ಹಾಕಿದ್ದಾರೆ. ರಿಟರ್ನ್ ಆಫ್ ಪ್ರಾಪರ್ಟಿಗೂ ಸೇಮ್ ಇವ್ರಿಗೆ ಸತ್ಯಾನಂದನ್ ಸರ್ಗೆ ಹೆಂಗೆ ಯಾವ ರೀತಿಯಲ್ಲಿ ಇಯರಿಂಗ್ ಬರ್ತಾ ಇತ್ತೋ ಸೇಮ್ ಅದಕ್ಕೂ ಒಂದು ಡೇಟ್, ಇಯರಿಂಗ್ ಡೇಟ್ ಥರ ಅದಕ್ಕೂ ಕೊಡ್ತಾರೆ. ಆ ಡೇಟ್ ಬಂದ ಮೇಲೇ ಸರಿ ಆಯಿತು, ನೀವು ಇದನ್ನು ಯಾವುದೇ ರೀತಿಯಲ್ಲೂ ಜನಗಳಿಗೆ ಹುಸಿ ಮಾಡದಂತೆ, ಯಾವುದೋ ಕಮಿಟ್ಮೆಂಟ್ ಕೊಟ್ಟಂಗೆ ಇರೋ ಥರನೋ ಇಲ್ಲ ಒಬ್ಬರನ್ನ ಎದುರಿಸೋ ಥರನೋ ಒಬ್ಬರನ್ನ ಟಾರ್ಗೆಟ್ ಮಾಡೋ ಥರನೋ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಅಂತ ಹೇಳುವಾಗ ನಾವು ಏನು ಮಾತಾಡೋಕ್ಕಾಗತ್ತೆ, ಯಾವ ರೀತಿನಲ್ಲಿ ಮಾತಾಡೋಕ್ಕಾಗತ್ತೆ? ಎಲ್ಲರೂ ಕೇಳ್ತಾ ಇದ್ದೀರಾ, ಕರೆಕ್ಟು. ಏನಾದರೂ ಒಂದು ಜಸ್ಟ್ ಒಂದು ಎರಡು ಮಾತಾದರೂ ಮಾತಾಡಿದ್ರೂ ಸಾಕು ಅಂತ ಕೆಲವೊಂದು ಜನ ಎಲ್ಲ ಕೇಳಿದ್ದೀರಾ. ಕೇಳಿರೋದ್ರಲ್ಲಿ ಏನು ತಪ್ಪಿಲ್ಲ. ಅವ್ರು ಮಾತಾಡಿದ್ರೇ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಅವ್ರು ಮಾತಾಡಿದ್ರೇ ತೊಂದರೆಗಳು ಸ್ಟಾರ್ಟ್ ಆಗೋವಾಗ ಇವಾಗ ಅವರು ಮಧ್ಯದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಎಲ್ಲರೂ ಮಾತಾಡಿ ಮಾತಾಡಿ ಅಂತ ಹೇಳಿನೇ ಅವರು ಆ ಥರ ಮಾತಾಡೋಕ್ಕೋಗಿ ಅವರು ಇವಾಗ ತಗ್ಲಾಕೊಂಡ್ರು. ಅವರು ತಗ್ಲಾಕೊಂಡಿರೋದು ಯಾರಕ್ಕೋಸ್ಕರ? ನಮಗೋಸ್ಕರ ಅಲ್ವಾ? ನಮಗೋಸ್ಕರನೇ ಇಷ್ಟು ದಿವಸ ಹೋಗಿ ನಾಲ್ಕೈದು ತಿಂಗಳು ಅವ್ರ ಫ್ಯಾಮ್ಲಿ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನಮಗೋಸ್ಕರನೇ ಹೋಗಿ ಅವರು ಜೈಲಲ್ಲಿ ಇದ್ದಿದ್ದಾರೆ. ಈಗ ತೊಂಬತ್ತು ದಿವಸನೂ ಜೈಲಲ್ಲಿ ಇದ್ದಿದ್ದಾರೆ. ಅದಕ್ಕೆ ನಾವು ಯಾವ ರೀತಿಯಲ್ಲಿ ಅವರು ಎಷ್ಟು ದೇವ್ರಿಗೆ ಪುಣ್ಯ ಮಾಡಿದಾರಂತ ಗೊತ್ತಿಲ್ಲ, ಬಟ್ ಆದರೆ ನಮ್ಮ ಆತ್ಮತೃಪ್ತಿಯಾಗಿ ಅವ್ರನ್ನ ನಾವು ದೇವ್ರ ಥರ ದೇವ್ರ ಥರ ನಾವು ಪೂಜಿಸಿದ್ದೀವಲ್ಲ, ಆ ಇದರಲ್ಲೇ ಅವ್ರಿಗೆ ಈ ಸತಿ ಇಷ್ಟೊಂದು ಕಂಡೀಷನ್ ಆಗಿ ಇದ್ದು ಬೇಲ್ ಸಿಕ್ಕಿದ್ರು ಬೇಲ್ ಸಿಕ್ಕಿದೆ, ಬಂದು ಮಾತಾಡ್ತಾರೆ. ದಯವಿಟ್ಟು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ಒಂದು ಕೇಸ್ಗಳು ಅಂತಂದರೆ ಯಾವ ಥರ ಇರುತ್ತೆ ಇದನ್ನೆಲ್ಲ ಫಾರ್ವರ್ಡ್ ಮಾಡಿ. ನೆಕ್ಸ್ಟ್ ಇದನ್ನು ರಿಟರ್ನ್ ಆಫ್ ಪ್ರಾಪರ್ಟಿ ಬರಬೇಕು, ಇದಕ್ಕೆಲ್ಲನೂ ಎಷ್ಟು ದಿವಸ ಆಗ್ಬೋದು ಹೆಚ್ಚು ಕಡಿಮೆ ಅದಕ್ಕೂ ಒಂದೊಂದು ವಾರ. ನೆಕ್ಸ್ಟು ನೆಕ್ಸ್ಟ್ ವೀಕಿಂದ ನೋಡಿದ್ರೆ ಸೋಮವಾರ, ಮಂಗಳವಾರ, ಬುಧವಾರದಿಂದ ನೋಡಿದ್ರೆ ಎಲ್ಲ ಫುಲ್ಲು ರಜೆಗಳೇ ಬರ್ತಾಯಿದೆ. ಫುಲ್ ಆ್ಯಂಡ್ ಫುಲ್ಲು ರಜೆಗಳೇ ಬರುತ್ತೆ. ಶನಿವಾರ, ಭಾನುವಾರ ಇದು ಎರಡು ದಿವಸ ಗೌರ್ಮೆಂಟ್ ಹಾಲಿಡೇ, ಅದು ಮಾಮೂಲಿ ಬಂದೇ ಬರುತ್ತೆ. ಒಂದೊಂದು ದಿವಸ ಶನಿವಾರ ವರ್ಕಿಂಗ್ ಡೇನು ಇದ್ದೇ ಇರುತ್ತೆ. ಇನ್ನೊಂದು ಇದೇ ಹಿಂಗೇ ಹೋಗ್ತಾ ಇದ್ದರೆ ಈ ತಿಂಗಳಲ್ಲಿ ಫುಲ್ ಆ್ಯಂಡ್ ಫುಲ್ ರಜಾಗಳೇ ಬರ್ತಾ ಇದೆ. ರಜೆಗಳು ಬರ್ತಾ ಇರೋವಾಗ ಫೈಲ್ಗಳನ್ನ ಮೂವ್ ಮಾಡೋದಕ್ಕೆ, ಈ ಕೇಸ್ಗಳನ್ನ ತಗೊಂಡು ಮುಂದುವರ್ಸೋದಕ್ಕೆ, ಈ ಥರ ಇರೋದನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಡಿಲೇ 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 ಅಂತ ಹೋಗ್ತಾನೇ ಇರುತ್ತೆ. ಇದಕ್ಕೆ ಸೊಲ್ಯೂಷನ್ ಏನು ಸರ್, ಇದೇನು ಸೊಲ್ಯೂಷನ್ನೇ ಸಿಗಲ್ವಾ ಅಂತ ಕೇಳ್ತೀರಾ, ಅದನ್ನು ಕೇಳ್ತೀರಾ. ಹಂಗೆ ಕೇಳಿದ್ರೆ ಈ ವರ್ಕಿಂಗ್ ಡೇ ಇದ್ರೇ ಒಂದು ಫೈಲ್ಗಳನ್ನ ಮೂವ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಹೆಂಗೆ ಮೂವ್ ಮಾಡ್ತೀವಿ? ಅವರು ವರ್ಕಿಂಗ್ ಡೇನಲ್ಲಿ ಇದ್ರೂ ಇವತ್ತು ವರ್ಕಿಂಗ್ ಡೇ ಇದೆ, ಫೈಲ್ನ ನಾವು ಕೊಟ್ಟಿದ್ದೀವಿ, ಇವತ್ತು ಎಷ್ಟಾಗುತ್ತೋ ಇದನ್ನು ವೆರಿಫಿಕೇಷನ್ ಮಾಡಿರ್ತಾರೆ, ವೆರಿಫಿಕೇಷನ್ ಮಾಡಿ ಅದನ್ನು ಅವರು ಮೂವ್ ಮಾಡಿರ್ತಾರೆ. ಅದನ್ನು ನೋಡೋದಕ್ಕೆ ಸೀನಿಯರ್ ಅವ್ರು ಬಂದು ಅದನ್ನು ನೋಡ್ಬೇಕಂದ್ರೂ ಸೀರಿಯಲ್ಗಳಿರುತ್ತಲ್ವ, ಫಸ್ಟ್ ಯಾರು ಕೊಟ್ಟಿದ್ದಾರೆ, ಎರಡನೇದು ಯಾರು ಕೊಟ್ಟಿದ್ದಾರೆ, ಇವಾಗ ಕೇಸ್ಗಳು ಇರುತ್ತೆ, ಅಷ್ಟು ಫೈಲ್ಗಳು ಒನ್ ಬೈ ಒನ್ ಆಗಿ ಒನ್ ಬೈ ಒನ್ ಆಗಿ ಒಂದು ದಿವಸಕ್ಕೆ ಏಳ್ನೂರು ಎಂಟುನೂರು ಕೇಸ್ಗಳನ್ನ ವಿಚಾರಿಸ್ತಾರೆ. ಅಷ್ಟು ಕೇಸ್ಗಳನ್ನ ವಿಚಾರಿಸೋವಾಗ ಅವ್ರಿಗೂ ಪ್ರೆಷರ್ಗಳು ಜಾಸ್ತಿ ಇರುತ್ತೆ. ಅದರಿಂದ ಈ ಸೀನಿಯಾರಿಟಿ ಪ್ರಕಾರ ಅದು ಇವಾಗ ನೋಡಿರ್ತಾರೆ, ಇವತ್ತಿಗೆ ಒಂದು ನಲ್ವತ್ತೈವತ್ತು ಕೇಸು ಇಲ್ಲ ಒಂದು ನೂರು ಇನ್ನೂರು ಕೇಸು ಇವತ್ತು ನೋಡಿರ್ತಾರೆ. ನೆಕ್ಸ್ಟು ಅದರ ನೆಕ್ಸ್ಟ್ ಒಂದು ಇನ್ನೂರು ಕೇಸ್ಗಳನ್ನ ನೋಡ್ತಾರೆ. ಅದರ ನೆಕ್ಸ್ಟ್ ಯಾವಾಗ ಸಿಗುತ್ತೋ ಅದರಲ್ಲಿ ಆ ಫೈಲಿಂಗಲ್ಲಿ ನಂಬರ್, ಟೋಕನ್ ನಂಬರ್ ಅಂತ ಬರುತ್ತೆ. ಆ ಟೋಕನ್ ನಂಬರ್ ಯಾವಾಗ ಬರುತ್ತೋ ಆ ಟೋಕನ್ ನಂಬರ್ ಬರೋವಾಗಲೇ ನಮಗೆ ಈ ಕೇಸಿನ ವಿಚಾರಣೆಗಳು ಮುಂದುವರ್ಸೋಕ್ಕಾಗೋದು. ಇದಕ್ಕಾಗಿಯೇ ಆ ನೈಂಟಿ ಡೇಸ್ ಬರೋದು, ಇಲ್ಲ ಒನ್ ಟ್ವೆಂಟಿ ಡೇಸ್ ಬರೋದು, ಇಲ್ಲ ಸಿಕ್ಸ್ ಮಂತ್ ಬರೋದು, ಇಲ್ಲ ಒನ್ ಇಯರ್ ಬರೋದು, ಈ ಥರ ಎಲ್ಲ ಬರುತ್ತೆ. ಓಕೆ, ಈ ಥರ ಬರೋವಾಗ ನಮಗೆ ಅದನ್ನು ಯಾವ ರೀತಿಯಲ್ಲಿ ನಾವು ಇದು ಮಾಡ್ಕೊಳ್ಳೋದಿಲ್ಲ. ಸೊ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ. ರಿಟರ್ನ್ ಆಫ್ ಪ್ರಾಪರ್ಟಿ ಬರಬೇಕು, ಅದು ಬಂದ ತಕ್ಷಣವೇ ನೆಕ್ಸ್ಟ್ ಪ್ರಾಸೆಸ್ ನಡೆಯುತ್ತೆ. ಇನ್ನೊಂದು ಕೇಳ್ತೀರಾ, ಸರ್ ಇವಾಗ ನಮಗೆ ನಮಗೆ ಬಂದು ಇವಾಗ ಕ್ಯಾಪ್ಚಾ ವರ್ಕ್ ಆಗ್ತಾ ಇಲ್ಲ, ಆ್ಯಪೇ ವರ್ಕ್ ಆಗ್ತಾ ಇಲ್ವಲ್ಲ, ಅದಕ್ಕೇನು ವ್ಯವಸ್ಥೆ ಮಾಡಿದ್ದಾರೆ ಅಂತ. ಅದಕ್ಕೆಲ್ಲನೂ ಎಮ್ ಡಿ ಸರ್ ಬರ್ತಾರೆ. ಅದನ್ನು ಒಂದು ನಾವು ಒಂದು ಗೈಡ್ ಮಾಡ್ತೀವಿ, ನಾವು ಹೇಳ್ಕೊಡ್ತೀವಿ ಅಂತಂದರೆ ನಾವು ಏನು ಬೇಕಾದರೂ ನಾವು ಹೇಳ್ಬಿಡೋದಕ್ಕೆ ಅಲ್ಲ. ಒಂದು ಸಜೆಷನ್ ಕೊಡಬೇಕಂದ್ರೆ ರಿಯಾಲಿಟಿ ಇರಬೇಕು, ಅದರಲ್ಲಿ ರಿಯಲ್ ಆಗಿ ನಾವು ಅಲ್ಲಿಂದ ನಾವು ಕಲೆಕ್ಟ್ ಮಾಡಿರಬೇಕು, ಇಲ್ಲ ಎಮ್ ಡಿ ಸರ್ ಹತ್ರದಿಂದನ ನಾವು ಕಲೆಕ್ಟ್ ಮಾಡಿರಬೇಕು, ಇಲ್ಲಾಂದರೆ ವರ್ಕ್ ಮಾಡ್ತಾರಲ್ಲ ಅವ್ರ ಹತ್ರದಿಂದನಾದರೂ ನಾವು ಸಾಫ್ಟ್ವೇರ್ ಡಿಪಾರ್ಟ್ಮೆಂಟಿಂದನೂ ನಾವು ಅದನ್ನು ಕಲೆಕ್ಟ್ ಮಾಡಿ ನಿಮ್ಗೆ ಹೇಳ್ಬೇಕು. ಅದು ಎರಡನ್ನೂ ಇಲ್ಲ ಅಂತಂದರೆ ನಾವು ಏನು ಬೇಕಾದ್ರೂ ಹೇಳೋದಕ್ಕಲ್ಲ. ಕೆಲವೊಂದು ಜನ ಹಂಗೆ ನಾವು ಯೂಟ್ಯೂಬ್ನಲ್ಲಿ ಡೈಲಿ ನೋಡ್ತಾ ಇದ್ದೀನಿ, ಅವ್ರವ್ರು ಇಷ್ಟ ಬಂದಂಗೆ ಏನೋ ಒಂದು ವ್ಯೂಸ್ ಆಗಲಿ, ಒಂದು ಸಬ್ಸ್ಕ್ರೈಬ್ ಆಗಲಿ, ಇದಕ್ಕಾಗಿಯೇ ಕೆಲಸ ಮಾಡುವಂಥ ಜನಗಳು ನಮ್ಮಲ್ಲಿ ಇದ್ದಾರೆ. ನಮ್ಮ MyV three ಆ್ಯಡ್ಸಲ್ಲಿ ರಿಯಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಎಮ್ ಡಿ ಸರ್ ಸರೆಂಡರ್ ಆಗೋದಕ್ಕೂ ನಮ್ಮ ಮೆಂಬರ್ಗಳೇ, ಓಕೆನಾ? ಈ ಕಂಪ್ನಿನ ಎತ್ತಿ ನಿಲ್ಲಿಸಿರೋದಕ್ಕೂ ಕಾರಣ ಮೆಂಬರ್ಸ್ಗಳೇ. ಇದನ್ನು ಬೀಳ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಮೆಂಬರ್ಸ್ಗಳೇ, ಬೇರೆ ಯಾರೂ ಇಲ್ಲ. ನಾನು ಇದರಲ್ಲಿಂದ ಇದರಲ್ಲಿಂದ ತುಂಬ ಕಟ್ಟುನಿಟ್ಟಾಗಿ ನಾನು ಅದನ್ನು ಅರ್ಥ ಮಾಡ್ಕೊಂಡು ಈ ಕಂಪ್ನಿನಲ್ಲಿ ನಾವು ಜಾಯಿನ್ ಮಾಡಿದ್ದೀವಿ ಅಂತಂದರೆ ಆ ಕಂಪ್ನಿನಲ್ಲಿ ಕಷ್ಟಪಡಬೇಕು. ಇನ್ನು ಅದೇ ಥರ ಆ ಕಷ್ಟಪಟ್ಟಿರೋದಕ್ಕೆ ತಕ್ಕನಂತೆ ನಮಗೆ ಫಲ ಸಿಕ್ಕೇ ಸಿಗತ್ತೆ ಯಾವತ್ತೇ ಇದ್ರೂ. ಒಂದೇ ಒಂದು ಹೇಳ್ತೀನಿ, ಇನ್ನೊಂದು ನಂಬಿಕೆ ಅನ್ನೋದು ಯಾರು ಹೇಳ್ಕೊಟ್ಟು ಯಾರು ಇನ್ನೊಬ್ಬರು ಹೇಳಿ ನಾವು ಒಬ್ಬರ ಮೇಲೆ ನಂಬಿಕೆ ಮಾಡೋದಲ್ಲ, ಅದು ನಮ್ಮ ಮನಸ್ಸಿಗೆ ನಮ್ಮ ಮನಸ್ಸು ಒಳಗಡೆನೆ ಹುಟ್ಟು ಬರಬೇಕು ನಂಬಿಕೆ ಅನ್ನೋದನ್ನು. ಕೊನೆಯವರೆಗೂ ಯಾವತ್ತೇ ಆಗಲಿ, ಎಷ್ಟೋ ಒಂದು ಲೀಡರ್ಸ್ಗಳು, ಎಷ್ಟೋ ಟಾಪ್ ಲೀಡರ್ಸ್ಗಳೆಲ್ಲ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಒಂದು ಕೆಲಸನ ಮಾಡಿದ್ರೆ ಅದನ್ನು ಕೊನೆ ತನಕ ನೋಡು, ಕೊನೆ ತನಕ ನೋಡು, ಕೊನೆ ತನಕ ನೋಡು ಅಂತ. ಆ ಕೊನೆ ತನಕ ನೋಡಿದ್ರೆ ಮಾತ್ರನೇ ಅದು ಗೆಲುವ ಇಲ್ಲ ಸೋಲ ಅನ್ನೋದು ಗೊತ್ತಾಗೋದು. ಕೆಲವೊಂದು ಜನ ಈ ವಿಡಿಯೋನ ನೋಡಿ ನೀವೇ ಅರ್ಥ ಮಾಡ್ಕೊಂಡಿರ್ತೀರ, ಎಷ್ಟು ನಮಗೆ ಫೋನ್ಗಳು ಮಾಡಿರ್ತೀರ. ಆ ಫೋನ್ಗಳಲ್ಲಿ ಈ ಕೊನೆ ತನಕ ನೋಡೋಕ್ಕಾಗ್ದೇ ಮಧ್ಯದಲ್ಲಿ ಒಂದು ತಿಂಗಳು ಒಂದೂವರೆ ತಿಂಗಳಿಗೇನೆ ಎಷ್ಟೆಲ್ಲ ಫೋನ್ ಮಾಡಿ ಎಷ್ಟು ಕ್ವಶನ್ ಎಲ್ಲ ಮಾಡಿದ್ದೀರಾ ಅನ್ನೋದು ನಿಮಗೇನು ಗೊತ್ತಾಗುತ್ತೆ. ಓಕೆ, ನಿಮ್ಮನ್ನು ನಾನೇನು ತಪ್ಪಾಗಿ ಏನೂ ಇದು ಮಾಡಿಲ್ಲ, ನಿಮಗೆಲ್ಲನೂ ಕರೆಕ್ಟಾಗಿ ನಾವು ಆನ್ಸರ್ ಮಾಡಿದ್ದೀವಿ. ಅದರಲ್ಲಿಂದ ನಮಗೆ ನಮಗೆ ಆನ್ಸರ್ ಮಾಡೋದಕ್ಕಂತಲೇ ನಾವು ಇದ್ದೀವಿ. ಅದೊಂದು ಭಾಗ್ಯ ನಮಗೆ ಸಿಕ್ಕಿದೆ ಅನ್ನೋದೇ ನಮಗೆ ದೊಡ್ಡ ಸಂತೋಷ, ಅದಕ್ಕಿಂತ ಬೇರೆ ಇನ್ನೇನು ಬೇಕಾಗಿಲ್ಲ. ಓಕೆ, ವೆಯ್ಟ್ ಮಾಡಿ, ಆ್ಯಪ್ಗಳನ್ನು ವರ್ಕ್ ಆಗುತ್ತೆ, ಪೇಮೆಂಟು ರಿಲೀಸ್ ಆಗುತ್ತೆ. ಇನ್ನೊಂದು ರಿಟರ್ನ್ ಆಫ್ ಪ್ರಾಪರ್ಟಿ ಬರಬೇಕು. ಎಮ್ ಡಿ ಸರ್ ಮಾತಾಡೋದಕ್ಕೆ ಅವಕಾಶಗಳು ತುಂಬ ಕಡಿಮೆ ಇದೆ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಮ್ ಡಿ ಸರ್ ಮಾತಾಡ್ತಾರೆ, ಮಾತಾಡೋದಂತಂದರೆ ಏನಂತ ಮಾತಾಡ್ತಾರೆ, ಹಾಯ್, ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ, ನಾನು ಇಷ್ಟನೇ ತಾರೀಕಲ್ಲಿ ರಿಲೀಸ್ ಆದೆ, ಆಚೆ ಬಂದೆ, ನಾನು ಚೆನ್ನಾಗಿದ್ದೀನಿ, ಇನ್ನು ಮುಂದಕ್ಕೆ ನಾನು ಏನು ಮಾತಾಡೋಕ್ಕಾಗಲ್ಲ, ಎಲ್ಲರೂ ಚೆನ್ನಾಗಿರಿ, ನೀವು ಅಂದ್ಕೊಂಡಿರಂಗೆ ಎಲ್ಲ ಕೆಲಸನೂ ನಡೆಯುತ್ತೆ. ಇಷ್ಟು ಮಾತ್ರನೇ ಅವ್ರಿಗೆ ಮಾತಾಡೋದಕ್ಕೆ ಸಾಧ್ಯತೆಗಳು ಇದೆ. ಓಕೆನಾ? ಇಷ್ಟು ಮಾತ್ರನೇ ಇರೋದು. ಇದಕ್ಕಿಂತ ಅವ್ರು ಹೆಚ್ಚಾಗಿ ಏನಾದ್ರು ಮಾತಾಡಬೇಕು ಅಂತಂದ್ರೂ ಆಗಲ್ಲ. ಹಂಗೆ ಮಾತಾಡಿದ್ರೂ ನೆಕ್ಸ್ಟು ನಮ್ಮಿಂದಾನೇ ಅವ್ರು ಮತ್ತೆ ಒಳಗಡೆ ಹೋಗ್ಬೇಕಾಗತ್ತೆ. ದಯವಿಟ್ಟು ಆ ಕೆಲಸಗಳನ್ನ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಒಂದು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಂತಂದರೆ ಎಷ್ಟು ತಾಳ್ಮೆಯಿಂದ ಇದ್ದೀವೋ ಅಷ್ಟು ತಾಳ್ಮೆಗೆ ಮುಂದುವರಿಸಿದ್ರೆ ಮಾತ್ರನೇ ಅವ್ರಿಗೂ ಒಂದು ಚಾನ್ಸ್ ಸಿಗುತ್ತೆ. ಅದರಲ್ಲಿ ನಾವು ಬದುಕುವಂಥ ಒಂದು ಫೀಲ್ಡ್ ಸಿಗುತ್ತೆ. ಎಲ್ಲರೂ ಹ್ಯಾಪಿಯಾಗಿರೋಣ. ಇನ್ನು ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡೋಣ. ಇಷ್ಟು ದಿವಸ ವೆಯ್ಟ್ ಮಾಡಿದ್ವಿ, ಎಮ್ ಡಿ ಸರ್ ಯಾವಾಗ ಬರ್ತಾರೆ ಬರ್ತಾರೆ ಅಂತಲೂ ಕಾಯ್ತಾ ಇದ್ವಿ. ಇವಾಗ ನೆಕ್ಸ್ಟ್ ಅವರು ಬಂದ್ಬಿಡ್ತಾರೆ. ಇದ್ರ ಮುಂದೆ ನೆಕ್ಸ್ಟ್ ನೆಕ್ಸ್ಟ್ ಅಪ್ಡೇಟ್ಗಳು ಡೈರೆಕ್ಟ್ ನಮಗೆ ಎಮ್ ಡಿ ಕಡೆಯಿಂದನೇ ಬರಬೇಕಾಗಿದೆ. ಎಮ್ ಡಿ ಬಿಟ್ಟು ಬೇರೆ ಯಾವ ಯೂಟ್ಯೂಬ್ ಚಾನಲಲ್ಲಿ ಏನೇನೋ ಮಾತಾಡ್ಕೊಳ್ತಾರೆ ಅದನ್ನೆಲ್ಲ ಯಾವುದು ದಯವಿಟ್ಟು ಎಲ್ ಕೇಳ್ಕೊಳ್ತಾ ಇದ್ದೀನಿ. ಯೂಟ್ಯೂಬ್ನಲ್ಲಿ ನೋಡ್ಬಿಟ್ಟು ನನಗೆ ಫೋನ್ ಮಾಡಿರೋರು, ಸರ್ ಈ ಥರ ಬಂದಿದೆ, ಇದನ್ನ ಏನಂತ ನೋಡ್ಬಿಟ್ಟು ಹೇಳಿ ಅಂದ್ಬಿಟ್ಟು ನನ್ನ ಫೋನ್ಗೆ ಮೆಸೇಜ್ ಕಳಿಸಿ ಒಂದು ಫೋನ್ನ ಒಡೆದೇ ಹಾಕಿದ್ದೀನಿ ನಾನು. ಏಕೆಂದರೆ ಒಂದು ಅರ್ಜೆಂಟಲ್ಲಿ ನನ್ನ ಮಗಳಿಗೆ ಕಾಲೇಜ್ ಫೀಸ್ ಕಟ್ಟಬೇಕಾಗಿತ್ತು. ಆ ಟೈಮಲ್ಲಿ ನನಗೆ ಫೋನ್ ಮಾಡಿದ್ದಾರೆ. ಫೋನ್ ಮಾಡೋವಾಗ ನನಗೆ ಹ್ಯಾಂಗ್ ಆಗಿಬಿಡ್ತು, ಆ ಕಾಲ್ನ ಅಟೆಂಡ್ ಮಾಡೋಕ್ಕೆ ಆಗಲಿಲ್ಲ. ಎರಡು ಮೂರು ದಿವಸ ಬಿಟ್ಟು ನಾನು ಮತ್ತೆ ನನ್ನ ಮಗಳಿಗೆ ಕಾಲ್ ಮಾಡಿದೆ. ಇದನ್ನೆಲ್ಲ ರೀಸೆಟ್ ಮಾಡಿಬಿಟ್ಟು ಮತ್ತೆ ಅವ್ರಿಗೆ ಕಾಲ್ ಮಾಡೋವಾಗ ನನಗೆ ಫೀಸ್ ಕಟ್ಟಬೇಕಾಗಿತ್ತು, ಕಾಲೇಜಿಂದ ಆಚೆ ನಿಲ್ಲಿಸ್ಬಿಟ್ರು ಅಂದ್ಬಿಟ್ಟು ಅಂತ ಹೇಳಿದ್ರು. ಈ ಥರ ಪರಿಸ್ಥಿತಿ ನಿಮ್ಮಲ್ಲಿರೋರಿಗೆ ಯಾರಿಗಾದ್ರೂ ಒಬ್ಬರಿಗೆ ಆ ಥರ ಆಯಿತು ಅಂತಂದರೆ ನೀವು ಯಾವ ಥರ ಅದನ್ನು ಹ್ಯಾಂಡಲ್ ಮಾಡ್ತೀರಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಅದನ್ನು ನಾನು ನನ್ನ ಮಗಳನ್ನ ಬೀದಿನಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ ಕಾಲೇಜಲ್ಲಿ ಫೀಸ್ ಕಟ್ಟಿಲ್ಲ ಅಂತ ಅಂದ್ಬಿಟ್ಟು. ಅದನ್ನು ತುಂಬ ನನಗೆ ಅದರಿಂದ ತುಂಬ ಕಷ್ಟ ಆಗೋಯ್ತು. ವಿಡಿಯೋಗಳನ್ನ ಶೇರ್ ಮಾಡಿ, ಬಟ್ ಆದರೆ ಯಾವ ಥರ ಇಂಪಾರ್ಟೆಂಟ್ ವಿಷಯಗಳು ಇತ್ತಂದ್ರೆ ಮಾಡಿ, ಬೇಡ ಅಂತ ಹೇಳಿಲ್ಲ. ಯಾವುದೋ ಯಾರೋ ಕಳ್ಸಿರೋ ವಿಡಿಯೋಗಳನ್ನ ನೋಡ್ಬಿಟ್ಟು ಸರ್ ಈ ಥರ ಕಳಿಸಿದ್ದಾರೆ ಇದು ಏನಂತ ಕೇಳೋವಾಗ ನಮಗೆ ಒಂಥರ ಮೆಂಟಲ್ ಟಾರ್ಚರ್ ಆದಂಗೆ ಆಗ್ಬಿಡುತ್ತೆ. ನಿಮಗೇನೆ ಗೊತ್ತಾಗತ್ತೆ ಅಲ್ವಾ, ನಿಜ ಏನು, ಅದರಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೂ ಗೊತ್ತಿದೆ. ಗೊತ್ತಿದ್ದೇ ತಪ್ಪುಗಳನ್ನ ಮಾಡೋರು ಸುಮಾರು ಜನನೂ ಇದ್ದಾರೆ. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾರನ್ನೂ ಏನೋ ತಪ್ಪಾಗಿ ನಾವೇನು ಮಾತಾಡಿಲ್ಲ. ಎಲ್ಲರೂ ಒಗ್ಗಟ್ಟಾಗಿದ್ದು ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ. ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ತಪ್ಪು ಅವ್ರ ಮುಂದಿಡೋದು, ಅವ್ರ ತಪ್ಪು ಇವ್ರ ಮುಂದಿಡೋದು, ಈ ಥರ ಮಾತ್ರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ, ದಯವಿಟ್ಟು ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ. ಎಲ್ಲ ಅಪ್ಡೇಟ್ಗಳನ್ನು ಒನ್ ಬೈ ಒನ್ ಆಗಿ ಒನ್ ಬೈ ಒನ್ ಆಗಿ ಬಂದೇ ಬರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಎಮ್ ಡಿ ಸರ್ ಅಂದ್ಕೊಂಡಿರಂಗೆ ಇಡೀ ವರ್ಲ್ಡಲ್ಲಿ ನಂಬರ್ ಒನ್ ಕಂಪ್ನಿ ನಮ್ಮ MyV three ads ಕಂಪ್ನಿನೂ ಮುಂದೆ ಬರಬೇಕಂತ ಹೇಳಿದ್ದಾರೆ. ಅದೇ ಥರ ತಗೊಬರೋಣ, ಎಲ್ಲರೂ ವೆಯ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ, thank you. ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you friends.